ನಮ್ಮ ಆನಂದವಾಡಿ ವಕೀಲರು ಬಾಲ್ಕಿ ನಾನು ಇಪ್ಪತ್ತ್ಮೂರು ವರ್ಷಗಳಿಂದ ಏನಂತ ವಕೀಲ ವೃತ್ತಿಯನ್ನು ಅಂತಂದ್ರೆ ಸಾಮಾನ್ಯ ಜನರಿಗೆಲ್ಲ ನ್ಯಾಯ ಒದಗಿಸಿಕೊತಾ ಬರ್ತಾ ಇದ್ದೀನಿ ಇವಾಗ ಏನದ ಅಂತಂದ್ರೆ ನಾನು ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಡೀತಕ್ಕಂತಹ ಈಶಾನ್ಯ ಪದವೀಧರ ಮತಕ್ಷೇತ್ರದಿಂದ ಏನಾದಂತ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಅಂತಂದ್ರೆ ನಾನು ನಾಮಿನೇಷನ್ ಏನಾದಂತಂದು ಇವತ್ತು ಸಲ್ಲಿಸಿದ್ದೀನಿ ನಾನು ಒಂದು ಉದ್ದೇಶ ಏನದ ಅಂತಂದ್ರೆ ಈ ವಕೀಲ ಆಗಲಿ ವಕೀಲರ ಬಗ್ಗೆ ಆಗಲಿ ಅಥವಾ ಈ ಗ್ರಾಜ್ಯುವೇಟ್ ಬಗ್ಗೆ ಗ್ರಾಜ್ಯುವೇಟ್ ಹೊಂದಿರತಕ್ಕಂಥವ್ರ ಬಗ್ಗೆ ಆಗಲಿ ಯಾರು ಇಲ್ಲಿವರೆಗೆ ಏನದು ಅಂತಂದ್ರೆ ಗೆದ್ದು ಹೋಗ್ತಾರ ಆದ್ರೆ ಇಲ್ಲಿವರೆಗೆ ಅವ್ರ ಬಗ್ಗೆ ಯಾರು ಇಲ್ಲಿವರೆಗೆ ಏನಂತಂದ್ರೆ ಕಾಳಜಿ ಏನು ಅದ್ರ ಬಗ್ಗೆ ಏನಂತಂದ್ರೆ ಎಲ್ಲಿ ಆಗಲಿ ವಿಧಾನಸಭೆಯಲ್ಲಿ ಆಗಲಿ ವಿಧಾನ ಪರಿಷತ್ನಲ್ಲಾಗಲಿ ಅವ್ರು ಇಲ್ಲಿವರೆಗೆ ಮಾತಾಡಿಲ್ಲ ಯಾವಾಗ ಗೆದ್ದು ಹೋಗ್ತಾರೆ ಗೆದ್ದು ಹೋಗಿ ನಂತರ ಮತ್ತೆ ಏನು ಚುನಾವಣೆ ಏನದು ಘೋಷಣೆ ಹಾಕ್ವೆ ಚುನಾವಣೆ ಘೋಷಣೆ ಆದಾಗೆ ಏನಾದಂತ ಅವ್ರು ಕಾಣಿಸ್ಕೊಳ್ತಾರೆ ಇದನ್ನೆಲ್ಲ ಏನಾದಂತ ನಾವು ಹೋಗಲಾಡ್ತೀನಂತ ನಾವು ನಿರುದ್ಯೋಗದ ಬಗ್ಗೆ ನಿರುದ್ಯೋಗ ಪದವೀಧರ ಬಗ್ಗೆ ನಾವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು ಅವರಿಗಾಗಿ ನ್ಯಾಯ ದೊರಿಸ್ಕೊಡ್ಬೇಕು ಅವರಿಗಾಗಿ ಧ್ವನಿ ಎತ್ತಬೇಕು ಅಂತಕ್ಕಂಥ ಉದ್ದೇಶ ಏನಂತ ನಾನು ಹೊಂದಿ ಅವರಿಗಾಗಿ ಏನಂತ ಸದಾ ನಿರಂತರವಾಗಿ ಏನಾದ ದುಡಿಯಬೇಕು ಅಂತಂಬ ಉದ್ದೇಶದಿಂದ ಏನಂತಂದ್ರೆ ನಾವು ಈ ವಿಧಾನ ಈ ನಾರ್ತ್ ಈಸ್ಟ್ ಗ್ರಾಜ್ಯುಯೇಟ್ ಕನ್ಸ್ಟಿಟ್ಯೂನ್ಸ್ ಸಲುವಾಗಿ ಅಂತಂದ್ರೆ ಸುನೈತ ನಾಯಕಳಕ್ಕೆ ಏನೋ ಅಂತಂದ್ರೆ ನಾನು ಪ್ರಸ್ತಾಪ ಮಾಡಿದೆ ಅದಕ್ಕೆಲ್ಲ ಏನಂತಂದ್ರೆ ನಮ್ಮ ಈ ಈಶಾನ್ಯ ಕರ್ನಾಟಕ ಈಶಾನ್ಯ ಕರ್ನಾಟಕ ಏನಂತಂದ್ರೆ ಈ ಬಳ್ಳಾರಿ ವಿಜಯನಗರ ವಿಜಯನಗರದು ಕೊಪ್ಪಳ ಯಾದಗಿರ ರಾಯಚೂರು ಮತ್ತು ಗುಲ್ಬರ್ಗ ಮತ್ತು ಬೀದರ್ ಈ ಎಲ್ಲ ಜಿಲ್ಲೆ ಏನದೆ ಅಂತಂದ್ರೆ ವಸೂಲ್ ಏನಾದಂಥ ಸಹಮತದಿಂದ ಏನಂತಂದ್ರೆ ನಾನು ಈ ಒಂದು ಚುನಾವಣೆ ಕಣಕ್ಕಿಳಿದಿನಿ ಬಾಂಬೆ ಬೆಂಬಲದಿಂದ ಬೆಂಬಲದಿಂದ ನಾನು ಗೆದ್ದು ಬರತಕ್ಕಂಥ ಗೆದ್ದು ಬರ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆ ಹೊಂದಿದ್ದೀನಿ ಮತ್ತು ಅವ್ರೆಲ್ಲರಿಗೂ ಕೂಡ ನನಗೆ ಏನಂತಂದ್ರೆ ಬೆಂಬಲ ಇದೆ ಆಶೀರ್ವಾದ ಇದೆ ಮತ್ತು ನನಗೆ ಗೆದ್ದು ಬಂದೇನಂತಂದ್ರೆ ಅವರಿಗೆ ನಿರಂತರವಾಗಿ ಇಪ್ಪತ್ನಾಲ್ಕು ಎಂಟು ಏಳು ಏನಂತಂದ್ರೆ ನಾನು ಅವರಿಗೆ ಸೇವೆ ಸಲ್ಲಿಸ್ಲಿಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ